Welcome back to my channel. ಬನ್ನಿ ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇವಾಗ ನೋಡ್ರಿಪ್ಪ, ಬೆಳಗ್ಗೆ ಎದ್ದು ಜಲ್ದಿ ಕೆಲಸ ಮುಗಿಸ್ಕೊಂಡು ಈಗ ದೇವ್ರ ದೀಪ ಹಚ್ಚಿನಿ, ಸ್ವಲ್ಪ ದರ್ಗಾಕ್ಕೆ ಅದು ಹೋಗಿ ಬರ್ತೀನಿ ರೀ. ಎಲ್ಲಿಗೆ ಅಂತಂದು ಆಲ್ರೆಡಿ ಯಾರು ನನ್ನ ಫ್ರೆಂಡ್ಸಿಗೆ ಗೊತ್ತಾಗಿರ್ಬೋದು ಅಂತೀನಿ ರೀ. ನಾನು ನನ್ನ ತವ್ರ ಮನೆಗೆ ಹೋಗಾಕತ್ತೀನಿ ರೀ. ನಾನು ಹೋದ ವಾರದೊಳಗನ ಹಿಂಗೆ ಹೋಗೋದಿತ್ತು ರೀ. ಯಾಕಂದರೆ ನಮ್ಮವ್ಗ ಹೋದ ವಾರದೊಳಗೆ ಆರಾಮನ ಇದ್ದಿಲ್ಲ ರೀ. ನಮ್ಮವ್ವ ಭಾಳ ಅಂದ್ರೆ ಭಾಳ ನೆನೆಸ್ಕೊಂಡ್ರಿ ನನಗೆ, ಬಂದು ಹೋಗು ಅಂತೇಳಂದು. ಹ್ಞೂ ನಮ್ಮ ಬರ್ತೀನಿ ಅಂತಂದಿದ್ದೆ, ನನಗೆ ಹೋಗೋಕನ ಆಗಿದ್ದಿಲ್ಲ ರೀ. ಹಾಗಾಗಿ ಈ ವಾರ ಹೋಗಿ ಬಂದ್ರಾತು ಅಂತೇಳಂದು ಹೋಗಾಕತ್ತೀನಿ ಫ್ರೆಂಡ್ಸ. ನಾನು ತವ್ರ ಮನೆಗೆ ಹೋಗೋದು ಅಂತ ಹೇಳಿದ್ರೆ ಭಾಳ ಖುಷಿ ರೀ ಪಾ, ಎಲ್ಲಿಲ್ಲದ ಖುಷಿ ರೀ. ಅದಕ್ಕೆ ನನಗಂತೂ ಇವತ್ತು ಫುಲ್ಲು ಖುಷಿಯಾಗೀನಿ ರೀ ನಾನು. ಹೋಗನ್ರಿ, ಹೋಗಿ ಅವ್ರ ಜೋಡಿನೂ ಒಂದೆರಡು ದಿನ ಎಂಜಾಯ್ಮೆಂಟ್ ಮಾಡಿ ಬರನ್ರಿ ವಾಪಸ್ ರೀ. ಅರ್ಷಿಯಾ ರೆಡಿ ಆಗತ್ತೆ ಶಾಲಿಗೆ? ಹಾಂ, ಬೆಳಿಗ್ಗೆ ಎದ್ದ ತಕ್ಷಣ ನಿವೇದಿತಾ ಮೇಡಮ್ ಅವ್ರು ಫೋನ್ ಹಚ್ಚಿದ್ರು, ಕೇಳಿದ್ರು ಅರ್ಷಿಯಾ, ನಿನಗೆ ಕೇಳಿದ್ರು, ಅಮ್ಮ ಕೇಳಿದ್ರು, ಆರೀಫಾ ಕೇಳಿದ್ರು, ಎಲ್ಲರಿಗೂ ಕೇಳಿದ್ರು. ಎಲ್ಲರಿಗೂ ಕೇಳಿದೆ ಅಂತಂದು ಹೇಳ್ರಿ ಅಂದ್ರೆ ಆರೀಫಾ ಹೀಗೆದ್ದ. ಗುಡ್ ಮಾರ್ನಿಂಗ್ ಆರೀಫಾ. ಏನು ಆರೀಫಾ ಎಷ್ಟೊತ್ತದು, ಏನು ತಾನದು ಥಂಡಿಗೆ ಮುದ್ದೆಯಾಗಿ ಮುದ್ದೆಯಾಗಿ ಮಚ್ಚರ್ದ ನಿಮ್ಮ ಕಟ್ಕೊಂಡು. ಥಂಡಿ ಭಾಳ ಐತಿ. ಮತ್ತು ಇದು ಮೇಡಮ್ ಅವ್ರ ಮಗಳದ್ದು ಮದುವೆ ಐತಿ ಅಲ್ಲ, ಅದಕ್ಕೆ ಇವರು ಹಿಂದಿ ಪಿಕ್ಚರ್ನವರು ಕರೀನಾ ಕಪೂರ್ ಮೇಡಮ್ ಅಂತಾರಲ್ಲ, ಅವರು ವಿಶೇಷ ತಿಳಿಸ್ಯಾರ ಅವ್ರಿಗೆ. ಅದನ್ನ ವಿಡಿಯೋ ನನಗೆ ಬಿಟ್ಟಾರ ಮೇಡಮ್ ಅವರು ಅವ್ರದ್ದು ಬಗ್ಗೆ. ಆಮೇಲೆ ಕಡೆ ಅಜ್ಜಿ ಆಶೀರ್ವಾದ ಮಾಡಿದ್ದು ಅದೆಲ್ಲ ಅವ್ರ ಅಳಿಯರಿಗೆ ಬಿಟ್ಟಾರ ಆ ವಿಡಿಯೋನ. ಆಮೇಲೆ ಕಡೆ ಮಗಳು ನೋಡಿ ಅಷ್ಟು ಖುಷಿ ಪಟ್ರಂತ, ಅಯ್ಯೋ ನಮ್ಮ ಅಜ್ಜಿ ಕಣ್ಣ ಕಾಣ್ತಾರಲ್ಲ ಅಂತ ಹೇಳಂದು ಅಷ್ಟು ಇದು ಮಾಡಿದ್ರಂತ ಹೇಳಕತ್ಬಿಟ್ಟಾರ. ಬೆಳಗ್ಗೆನೆ ಇನ್ನೂ 6 ಗಂಟೆ ಆಗಿತ್ತು, ಅವಾಗನ ಹಚ್ಚಾರ ಮೇಡಮ್ ಅವ್ರ ಫೋನ್. ಹೌದೇನ್ರಿ ಮೇಡಮ್ ಅಂತೇಳಂದು ನನಗೆ ಭಾಳ ಖುಷಿ ಆಯ್ತು ಅವ್ರ ಮಾತು ಕೇಳಿ. ಬರ್ರಿ ಬರ್ರಿಪ್ಪ ಎಲ್ಲರೂ ಕೂಡಿ ಬರ್ರಿ, ಎಲ್ಲರನ್ನೂ ಕೇಳಿದ್ರು, ಬಾಬಾರಿಗೆ ಅವ್ರಿಗೆ ಎಲ್ಲರಿಗೂ ಕೇಳಿದ್ರು, ಎಲ್ಲರೂ ಹೆಂಗದಾರ ಅಂತೇಳಂದು. ಎಲ್ಲರೂ ಆರಾಮದಾರಿ ಮೇಡಮ್ ಅಂತಂದು ಹೇಳಿದೆ. ಖುಷಿ ಆತು ಅವ್ರಿಗಿನ, ನಮಗೂ ಖುಷಿ ಆತು. ಇದಕ್ಕೆ ಹೊಂಟಾರವ್ರು ಈಗ ವಿಮಾನ ಒಳಗೆ ದಿಲ್ಲಿಗೆ ಹೊಂಟಾರಂತ, ಅಲ್ಲಿನ ಲಗ್ನ ಪತ್ರ ಕೊಡೋದು ಅಂತ ಹೋಗಾಕತ್ತಾರಂತ.
ಮಮ್ಮಿ ಹೌದ, ಇದು ನಾಗೇಶ್ ಅಕ್ಕಾಗ ಕರೀನಾ ಕಪೂರ್ ಮೇಡಮ್ ಅವ್ರು ಇದು ಕಳ್ಸಿದ್ರಂದಿಲ್ಲ ನೀನು ವಿಶೇಷ.
ವಿಶ್ ಮಾಡಿ. ಹ್ಞೂ,
ಅದು ಹಾಕೊಂಡ್ ತಗೋ ಮಮ್ಮಿ vlog ಒಳಗೆ.
ನಡಿತೈತೆ, ಏನಾಗಲ್ಲ, ಹಾಕ್ರಿ ಅಂತ ಹೇಳಿ ಕಳ್ಸ್ಯಾರ ಬಿಡು ಮೇಡಮ್ ಅವ್ರು ಅದನ್ನ, ನಿವೇದಿತಾ ಮೇಡಮ್ ಅವರು.
ಮತ್ತು
ಆದ್ರ ಮತ್ತೆ ನಾನು ನಡಿತೈತೆ ಇಲ್ಲ ಅಂತ ಹೇಳಂದ್ ನನಗ ಹಂಗ ನಡೀತದಿಲ್ಲ.
ಹಾಕೈತಿ, ನಡೀತೈತೆ ತಗೋ.
ಹಾಂ ಹಾಂ, ಹಾಕಂತ ತಗೋರ್ವ.
ಹಾಕಿದ್ರ ಹಾಂ.
ಹಾಂ,
ಹ್ಞೂ.
ಅಮ್ಮ ಹೋಗಿ ಬರ್ತೀನಿ ರೀ.
ಹೋಗಿ ಬಾ, ಹೋಗಿ ಬೇಡ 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 ಬೇಡ.
ಕೊಡಮ್ಮ ಕೊಡಮ್ಮ ಇಲ್ಲಿ.
ಆರಾಮದಿಂದ ಹೋಗಿ ಬರ್ರಿ.
ಹಾಂ ಬಾ. ಇವಾಗ ನೋಡ್ರಿಪ್ಪ, ಊರಿಗೆ ನಾನು ನಮ್ಮ ಆಸಿಫ ಇಬ್ಬರ ಮಾತ್ರ ಹೋಗಕತ್ತೀರಿ, ಎಲ್ಲಾರು ಇಲ್ಲೇ ಉಳ್ಕೊಂಡ್ಬಿಟ್ಟಾರಿ. ನಮ್ಮವಾಗನ ಆರಾಮಿದ್ದಿಲ್ಲ ಇಲ್ರಿ, ಹೋದ ವಾರದೊಳಗ ಹೋಗ್ಬೇಕಂತ ಅನ್ಕೊಂಡಿದ್ದೀರಿ ನಾನು. ಹಂಗಾಗಿ ಹೋಗಕನ ಆಗಿದ್ದಿಲ್ಲ ರೀ ನನಗ. ಇವತ್ತು ಹೋಗಿ ಬಂದ್ರ ಆತ ಅಂತಂದು ಹೊಂಟೀನ್ರಿ. ಈಗ ನಡಕ ಯಾವಾಗಾರ ಒಂದಿನ ಹೋದ್ರ ಆತ್ ಬಿಡ ಅಂತ ಅನ್ಕೊಂಡಿದ್ದೆ ರೀ, ಹೋಗಿ ಹಂಗ ಮಾತಾಡ್ಕೊಂಡ್ ಬಂದ್ರ ಆತ ಅಂತೇಳಂದು. ಮತ್ತ ಇವತ್ತು ಅಲ್ಲಿ ಕಾರ್ತಿಕನ ಐತ್ರಿ ನಮ್ಮ ಊರಾಗ, ಹಂಗ ಅದು ಆತ ಅದು ಆತ ಅಂತ ಹೇಳಂದು ಹೋಗಾಕತ್ತೀನಿ ಫ್ರೆಂಡ್ಸ. ಆಸಿಫ್ನು ಕುಂತಾನ್ರಿ ಇಲ್ಲಿ. ಆಸಿಫ ಹೋಗೋಣ?
ನೋಡ್ರಿ ಇವಾಗ ನಾನು ಹೊಸೂರು ಬಸ್ ಸ್ಟ್ಯಾಂಡ್ ಅಂದ್ರೆ ಇದು ಬಾಲಾಜಿ ದವಾಖಾನೆ ರೀ ಈ ಕಡೆ ಇದ್ದು. ಇಲ್ಲಿ ಹೊಸೂರು ಬಸ್ ಸ್ಟ್ಯಾಂಡ್ ಐತಲ್ರಿ, ಇಲ್ಲಿ ಬಂದಿರಿ. ಇಲ್ಲೇ ಬಾಜುನ ಗದಗ ಬಸ್ ನಿಲ್ತಾವ್ರಿ ನೋಡ್ರಿ. ಹೋಗನ್ರಿ ಇಲ್ಲಿ ಹೋಗೋಣ ಸಿಪ್ಪ. ಈ ಕಡೆ ಅದಾವ, ಆ ಕಡೆ ನಿಂದಿರ್ತಾವ ನೋಡಪ್ಪ ಬಸ್, ಗದಗ ಬಸ್ ನೋಡು. ಇವಾಗ ನೋಡ್ರಿ ಬಂದ ತಕ್ಷಣ ಬಸ್ ಸಿಕ್ತು. ಆಮೇಲೆ ಟಿಕೆಟ್ ತಗ್ಸಿದ್ವಿ. ಆ ಸಿಪ್ಪನ್ ಟಿಕೆಟಿಗೆ ರೊಕ್ಕ ರೀ, ನಮ್ಮ ಟಿಕೆಟ್ ರೊಕ್ಕ ಇಲ್ಲ. ನನಗೂ ಒಂದು ಆಸೆ ಐತ್ರಿ, ನಾನು ಫ್ರೀ ಹೋಗಿ ಬರ್ಬೇಕಲ್ಲ ಒಮ್ಮೆ ಎಲ್ಲಾರ ಅಂತಂದೆ. ಈ ನಮ್ಮೂರಿಗೆ ಹೋಗಂಗ ಆತು. ಆಮೇಲೆ ಕಡೆ ಇಲ್ಲಿಂದ ಗದಗಿಗೆ 76 ರೂಪಾಯಿ, ನಮ್ಮ ಆಸಿಪಂದು 76 ರೂಪಾಯಿ ಟಿಕೆಟ್. ಹೋಗೋಣ, ಇನ್ನು ಫುಲ್ ತುಂಬಿದ ಮೇಲೆ ಬಿಡ್ತಾರೆ ಏನ್ರಿ ನೋಡ್ಬೇಕು. ನಾವ್ ಇವಾಗ ಗದಗ ಎಂಟ್ರಿ ಕೊಟ್ಟಿವ್ರಿ. ವಿಧಾನಸೌಧ ಏನ್ರಿ ಇದು, ಇಲ್ಲಿ ಬಂದಿ ನೋಡ್ರಿ. ನೋಡ್ರಿಪ್ಪ ನಾವೀಗ ಹೊಸ ಬಸ್ ಸ್ಟ್ಯಾಂಡ್ ಬಂದಿರಿ, ಗದಗ ಬಂದಿವ್ರಿ. ಬಸ್ ಇಲ್ಲೇ ದಾರ್ಯಾಗ ನಿಂದ್ರಿಸ್ಬಿಟ್ರಿ. ಮತ್ತೆ ಈಗ ಒಳಗೆ ಇಷ್ಟು ದೂರ ನಡ್ಕೊಂತ ಹೋಗ್ಬೇಕು ನಾವು ಬಸ್ ಸ್ಟ್ಯಾಂಡ್ಗೆ. ಹೋಗನ್ರಿಪ್ಪ. ನೋಡ್ರಿ ನಮ್ಮ ಆಸೆ ಬಂದವನ ಹೋಟೆಲ್ ಹೋಗ್ಬಿಟ್ಟನ್ರಿ. ಯಾಕಂದ್ರೆ ನಾವಲ್ಲಿ ಏನೂ ತಿನ್ಲಿಲ್ಲ ರೀಪ್ಪ. ಭಾಳ ಅಂದ್ರೆ ಭಾಳ ಒಂಥರ ಆಗತ್ಬಿಟ್ರಿ. ಆಲೇ 12 ಗಂಟೆ ಆಗ್ಬಿಟ್ರಿ ಟೈಮ್. ಒಂದು ಕಪ್ ಚಹಾ ಕುಡ್ದೀವಿ ನೋಡ್ರಿ ಅಷ್ಟೇ ರೀ. ನಾವು ಏನು ತಿನ್ಲಿಲ್ಲ ಏನಿಲ್ಲ, ಹಂಗ ಬಂದ್ಬಿಟ್ಟಿವಿ. ಬಸ್ನ್ಯಾಗ ಕುಂತೀವಿ ಅಂತ ಹಂಗ ಇರೋದಂಗ ಹಾಕತ್ಬಿಡ್ತಾರೆ ನನಗಂತೂ. ಹಂಗಾಗಿ ಸ್ವಲ್ಪ ದೋಸೆ ತೊಗೊಳಕತ್ತೀರಿ ಇಲ್ಲಿ. ದೋಸೆ ತಿಂದು ಹೋದ್ರ ಆತ ತಾಯಿ ಮಗನ ಅಂತೇಳಿ ದೋಸೆ ತಗೊಂಡಿರಿ. ದೋಸೆ ತಿಂದು ಮುಂಡ್ರಿಗೆ ಬಸ್ ಹೋತ್ರಿ. ಒಂದು ನಾವು ಬಸ್ ಇಳಿಯೋದಕ್ಕೆ ಆ ಬಸ್ ಹೋಗೋದಕ್ಕೆ ರೀ. ಹಂಗಾತ್ರಿ. ಮತ್ತೆ ಬರ್ತಾವ್ರೆ ಹೋದ್ರಾತ್ರಿ. ಒಂದು ಸ್ವಲ್ಪ ಹೊಟ್ಟಿಗೆ ಹಾಕೊಂಡ್ರಿ. ದೋಸೆ ಬಂತ್ರಿ ಆಸಿಪ್ಪಂದು, ನಂದು ಬಂದೈತ್ರಿ. ನಾಷ್ಟ ಮಾಡನ್ರಿ ಈಗ. ಈಗ ನಾಷ್ಟ ಮಾಡಿ ಮುಂಡ್ರಿಗೆ ಬಸ್ ಬಂತ್ರಿ. ಮುಂಡ್ರಿಗೆ ಬಸ್ ಹತ್ತಿದ್ವಿ. ಈಗ ಇಲ್ಲಿ ನೋಡ್ರಿ ಮುಂಡ್ರಿಗೆ ಎಂಟ್ರಿ ಮಾಡಿದ್ರಿ ನಾವು. ಈಗ ಬಸ್ ಸ್ಟ್ಯಾಂಡ್ ಹೋಗನ್ರಿ. ಇನ್ನೇನು ಬಸ್ ಸ್ಟ್ಯಾಂಡ್ ದೂರ ಇಲ್ಲ ರೀ, ಇಲ್ಲೇ ಸಮೀಪ ಐತಿ. ಮುಂಡ್ರಿ ಬಂದ ತಕ್ಷಣ ನಮಗೂ ಸೀಟ್ ಸಿಕ್ಕುರಿ. ಕೂತ್ಕೊಂಡ ಹೋಗಿ ಬರಾಕತ್ತೀವಿ ನೋಡ್ರಿಪ್ಪ. ನೋಡ್ರಿ ಇವಾಗ ಮುಂಡ್ರಿಗೆ ಬಸ್ ಸ್ಟ್ಯಾಂಡಿಗೆ ಬಂದ್ವಿ ನಾವು. ನಮ್ಮ ಆಸಿಪ ನಿಂತ್ಕೊಂಡನ್ರಿ. ಇಲ್ಲಿ ಬಸ್ ಸ್ಟಾಪ್ ರೀ. ಇಲ್ಲಿಗೆ ಜಲ್ದಿನ ಬರಂಗಿಲ್ರಿಪ್ಪ ಬಸ್, ಟೈಮ್ ಟು ಟೈಮ್ ಇರ್ತಾವೆ. ನೋಡನ್ರಿ ಎಷ್ಟೊತ್ತಿಗೆ ಅದಾವ ಅಂತ ಕೇಳನ್ರಿ. ಇಲ್ಲಿ ನೋಡ್ರಿಪ್ಪ ಮುಂಡ್ರಿಗೆ ಬಸ್ ಸ್ಟ್ಯಾಂಡ್ ಎಷ್ಟು ಗದ್ದಲ ಐತೆ ಅಂತಂದು ನನ್ನ ಮಗ ಅಲ್ಲಿ ಈಗ ಲೆಕ್ಕ ಹಾಕಾಕತ್ತಾನ್ರಿ. ಇವತ್ತು ಹೋಗೋದು ಮಮ್ಮಿ, ನಾಳೆ ಇರೋದು ನಾಡ್ದು ಬಂದ್ಬಿಡೋದು ನೋಡಂತಾನ್ರಿ. ಈಗ ಅದಾವನಿಲ್ಲ 4 ಗಂಟೆ ಮಟ್ಟ ಬಸ್ ಅಂತಾನ್ರಿ. ಐತೆ ಅಂತ ತಡಿಪ ಯಪ್ಪ ನೋಡೋಣ. ಬೇಜಾರಾಗೈತನ. ಒಂದು ಬಸ್ ಬಂತಂದ್ರೆ ನಾವು ಹೊಂಟಿದ್ವಿರಿಪ್ಪ. ಅದು ಬೆಳ್ಳಟ್ಟಿ ಬಸ್ ಅಂತ್ರಿ ಅದು. ಹಂಗಾಗಿ ಮತ್ತೆ ಸರಿದ್ರಿ. ಎಲ್ಲ ಫುಲ್ ಗದ್ದಲನ ಗದ್ದಲವ್ರಿ. ಇಲ್ಲಿ ನೋಡ್ರಿಪ್ಪ ಇವರು ನಮ್ಮ ಫ್ರೆಂಡ್ಸ್ ರೀ. ಎಲ್ಲಿ ಫ್ರೆಂಡ್ಸ್ ಅಂದ್ರೆ ಹೈಸ್ಕೂಲ್ ಫ್ರೆಂಡ್ಸ್ ರೀ ಇವರು. ಶಿರಹಟ್ಟಿ ತಾಲೂಕು ಬನ್ನಿಕೊಪ್ಪದೊಳಗೆ ನಾವು ಶಾಲೆ ಕಲೆ ಮುಂದೆ ನಮಗ ಫ್ರೆಂಡ್ಸ್ ನಮ್ಮ ಶೋಭಾ ಅಂತ ಅಂದ್ರಿ ಇವ್ರ ಹೆಸರು. 3 ವರ್ಷ ಶಾಲೆ ಮುಗಿದ್ರೊಳಗಂದ್ರೆ ಮತ್ತೆ ಅಗ್ರಿಬೊಮ್ಮನಹಳ್ಳಿಗೆ ಇದಕ್ಕೆ ಹೋದ್ನಿಪ್ಪ ನಾನು ಹೊಲಿಗೆ ಮಿಷನ್ ಕಲಿಯಾಕ್ರಿ. ಅಲ್ಲಿ ಭೇಟಿ ಆಗ್ಬಿಟ್ಲಿಕ್ಕೆ. ಇವಾಗ ನಾನು ಬರ್ತೀನಿ ಅಂತ ಅನ್ನೋದು ಗೊತ್ತಾಗೋದ್ರೊಳಗಂದ್ರೆ ನನಗೆ ಬಂದು ಮೀಟ್ ಆದ್ರಿ. ನನಗೆ ಖುಷಿ ಆಯ್ತು. ಶೋಭಾ, ಆರಾಮದಿಲ್ಲ?
ಆರಾಮದ, ನೀ ಆರಾಮದಿಲ್ಲ?
ಎಲ್ಲ ಫ್ರೆಂಡ್ಸಿಗೂ ಕೇಳಿದ್ನಿ ಅಂತ ಹೇಳು.
ಆಯ್ತು, ಕೇಳಿ ಅಂತ ಹೇಳ್ತೀನಿ ಹೇಳ್ತೀನಿ.
ಎಲ್ಲರಿಗೂ ಮಿಸ್ ಮಾಡ್ಕೊಳಕತ್ತೀನಿ.
ಇರ್ಲಿ ಇರ್ಲಿ, ಆಯ್ತು. ನೆಕ್ಸ್ಟ್ ಬಂದಾಗ ಹಿಂಗ್ ಮಿಸ್ ಮಾಡ್ಕೋಬೇಡ, ಬಂದ್ ಇದ್ದು ಹೋಗು, ಅದ ನಮ್ ಖುಷಿ.
ಹಾಂ ಹಾಂ ಆತ ಹಂಗ ಮಾಡಪ್ಪ ನಾವ.
ಹಾ, ಆಯ್ತಾ? ಟೀ ಕುಡಿಯನ್ ಬಾ ಏನಾರ.
ಒಲ್ಲೆ ಒಲ್ಲೆ, ಎಲ್ಲ ಮುಗ್ದೈತಿ.
ಅಲ್ಲ, ಸ್ವಲ್ಪ ಲೈಟ್ ಆಗಿ. ಹಾ,
ನೀ ಭೇಟಿ ಆದ್ರೆ ಅದ ಒಂದು ನನ್ಗೆ ಖುಷಿ ಆತು.
ಅದ ಖುಷಿ ಆಯ್ತಾ?
ಹಾಂ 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 ಆರಾಮದಿ ನೋಡಿ, ಆರಾಮದಾರ.
ಆಯ್ತು ಬಿಡ, ಆಯ್ತು. ಆರಾಮದಿಯಲ್ಲ? ಹುಡ್ರೆಲ್ಲ ಆರಾಮದವಲ್ಲ? ಆಯ್ತು ಬಿಡ, ನಮ್ಗೆ ಅದ ಖುಷಿ. ಯಾಕಂತಂದ್ರೆ ಎಷ್ಟು ವರ್ಷದಿಂದ ಭೇಟಿ ಅಂತಂದ್ರ ಎಷ್ಟು ವರ್ಷ ಆಯ್ತು ಈಗ ಅಲ್ಲೇ ಬೊಮ್ಮನಳ್ಳಿ ಟೈಲರಿಂಗ್ ಮಾಡೋವಾಗ ಭೇಟಿ ಹೊಳ್ಳಿ ಮತ್ತೆ ಭೇಟಿ ಇಲ್ಲ.
ಹ್ಞೂ ಭೇಟಿ ಆಗಿತ್ತು.
ಅದ್ರ ಸಲುವಾಗಿ ಬಂದೆ, ಖುಷಿ ಆತಂತಂದು. ನಂದು ಅಲ್ಲಿ ಊರ ಹೆಸರಿದಾಗ ಕೆಲಸ ಇತ್ತು, ಮುಗಿಸ್ಕೊಂಡ್ ಬರೋ ಮಟ್ಟ ಟೈಮ್.
ಇರ್ಲಿ ಇರ್ಲಿ, ಏನಾಗಲ್ಲ. ಬಸ್ ಬರ್ದ್ರೊಳಗೆ ಬಂದು ಭೇಟಿ ಅದೆಲ್ಲ ಹೌದಿಲ್ಲ, ಚಲೋ ಆತು, ಖುಷಿ ಆತು ನಮ್ಗೆ.
ಅಲ್ಲ ಅಲ್ಲ ಅಲ್ಲ, ಆಯ್ತು ಆಯ್ತು, ಸರಿ.
ಕೇಳಿ ಅಂತ ಹೇಳಿ ಎಲ್ಲರಿಗೂ ಫ್ರೆಂಡ್ಸ್. ಇಲ್ಲಿ ನೋಡ್ರಿಪ್ಪ ಗದ್ಲ, ನಮ್ಮೂರ್ ಬಸ್ ಬಂತು, ಫುಲ್ಲು ಗದ್ಲ ಅಂದ್ರ ಗದ್ಲ ರೀ. ನೋಡ್ರಿ ಇಲ್ಲಿ ಎಲ್ಲ ತುಂಬಿ ಮತ್ತ ನಿಂತ್ಕೊಂಡ್ ಹ್ಞೂ ಇನ್ನ ಅದಾರ್ರಿ ಕೆಳಗೆಲ್ಲ ನಿಂತಾರ ಇನ್ನ ಅಲ್ಲಿ ಹತ್ತವ್ರು ನೋಡ್ರಿ ಇಲ್ಲಿ ಪಾಳೆ ಕಚ್ಚಾರ.
ಏನ ಐತಿ ಅಂತ
ನಾವು ಇಲ್ಲಿ ನಮ್ಮ ಸಣ್ಣವ್ರು ಇವರು ಬಿದ್ರಳ್ಳಿಯರು, ಇವರು ಇದನ್ನ ಸೀಟ್ ಹಿಡಿದಿದ್ರು, ನಮಗೂ ಸೀಟ್ ಸಿಕ್ತಿಲ್ಲಿ, ಚಲೋ ಆತ್ರಿ ನಮಗೂ. ನಮ್ಮ ಆಸಿಫ್ ಅಂತ ಕಿಟಕಿಗೆ ಕುತ್ಕೊಂಡನ್ರಿ.
ಮುಕ್ಕಿ ಬಿಟ್ಟು ನಿನ್ ಮಗ ಕಿಟಕಿಗೆ ಕುಂತ ನೋಡಪ್ಪ.
ಮುದುಕಿಗೆ ಆ ಕಡೆ ಹಾಕ್ಯಾನ್ರಿ, ತಾನ ಸೀಟ್ ಹಿಡ್ದಾನ್ರಿ. ಪಾಪ ಅವರ ಸೀಟ್ ಹಿಡ್ದಿದ್ರಿ ಇದನ್ನ. ಚಲೋ ಆತ ನಮಗೂ. ನೋಡ್ರಿ ಇನ್ನು ಜನ ಹತ್ತದ್ರೊಳಗ ಅದಾರ ನೋಡವ್ರ, ಫುಲ್ಲು ಗದ್ಲನ ಗದ್ಲ ರೀ. ಇಲ್ಲಿ ನೋಡ್ರಿ, ಇದು ಏನದ ಆಸಿಫ, ಗಾಳಿದು, ಗಾಳಿಲಿಂತ ಇದನ್ನ ಮಾಡೋದು, ಕರೆಂಟ್ ಉತ್ಪತ್ತಿ ಮಾಡೋದು ನೋಡ್ರಿ. ಎಷ್ಟು ದೊಡ್ಡ ಫ್ಯಾನ್ ಐತಿ, ಗುಡ್ಡ ನೋಡೋದು ಎಷ್ಟು ದೊಡ್ಡ ಐತಿ, ಹಂಗ ಹೋಗ್ಯಾವು ಫ್ಯಾನ್ ಎಲ್ಲ. ಇದು ಒಂದಂತೂ ಇಲ್ಲ ನಮ್ಮ ಮ್ಯಾಲೇನ ಐತಿ ಅನ್ನಂಗೆ ಕಾಣಿಸ್ತೈತಿ ಇದು. ಮುಂದಿನ ಜಗ್ಗದ ಗುಡ್ಡ ನೋಡ್ರಿ, ನಮ್ಮ ಊರ್ ಕಡೆ ಬರೀ ಗುಡ್ಡನ ಗುಡ್ಡ ರೀ. ಇದು ಈಗ ನಾವು ಕಲ್ಕೇರಿ ದಾಟಿದ್ವಿ, ಬಾಗೇವಾಡಿ ಸಮೀಪ ಬಂದಿವ್ರಿ ನಾವೀಗ. ಬಾಗೇವಾಡಿ ಅಂದ್ರೆ ಇಲ್ಲಿ ಬೇಟಿ ಬಾಗೇವಾಡಿ ಅಂತಂದ್ ಐತ್ರಿಪ್ಪ ಇದು. ಇದೊಂದು ಬಾಗೇವಾಡಿ ನಮ್ಮ ಊರ್ ಕಡೆ ರೀ ಬಾಗೇವಾಡಿ. ಇವಾಗ ನಾವು ಮನೆಗೆ ಬಂದ್ರಿ. ಆಂಜನೇಯನ ದೇವಸ್ಥಾನ ಸ್ವಲ್ಪ ಮಾಡಿ ಮನೆ ಕಡೆ ಹೋಗನ್ರಿಪ್ಪ. ಈ ನಮ್ಮ ಆಸಿಫ್ ನೀರಡಿಕೆ ಆಗ್ಬಿಟ್ಟೈತೇನ. ಕೈ ಕಾಲು ತಕೊಳಕ್ ಕೊಟ್ಟಿರ್ತಾರಲ್ಲ ನೀರ, ನೀ ಕುಡಿಯಾಕತ್ತೀಯಲ್ಲ, ಕೈ ಕಾಲು ಮಕ ತಕೊಲ್ಲ ಅಂತೇಳಿ ನೀರು ಕೊಟ್ಟಿರ್ತಾರ. ಹಾಂ, ಕೈ ಕಾಲು ಮಕ ತಕ. ಆರಾಮದೇನ್ವಾ?
ಅವ್ನು ನೀರು ಕೊಟ್ಟ, ನೀರು ತಗೊಂಬರ್ಲಿಲ್ಲ.
ಹಾಂ ರೇಷ್ಮಾ, ಆರಾಮದೇನಂದೆ?
ಹ್ಞೂ, ಆರಾಮದ ಚಾಚಿ, ನೀವು?
ಹ್ಞೂ ಆರಾಮದಿ ನೋಡುವ.
ತಗೊಂಡು
ಆಸಿಫ ಹೆಂಗಾತ್ಪ ಒಂದಿನ ಜರ್ನಿ? ಹಾಂ ಚಲೋ.
ನಾ ಇವಾಗ ಬರಸದಿದ್ದಿಲ್ಲ, ಇಲ್ಲಿ ಬರ್ತಾ ಅನ್ನೋದು ಬರ್ತಾ ಎಲ್ಲಾರು
ಹಾಂ ನಾ ಅದಕ್ಕೆ ಹೇಳಿದ್ದೆ ಇಲ್ಲ ನಿಮ್ಗೆ, ನಿನಗೆ ಆರಾಮಿದ್ದಿಲ್ಲ ಹೋದಾರ್ದು ನೋಡಿದಿಲ್ಲ, ನನಗೆ ಆರಾಮಿಲ್ಲ ಬಂದು ಮಾತಾಡ್ಸಂದು ನನ್ನ ಮಕ್ಕ ತೋರ್ಸು ಮಕ್ಕ ತೋರ್ಸು ಅಂದ ಅನ್ನೋದರಗಡೆ ಆಗ್ಬಿಡತ್ತೆ ನನಗೆ
ಆರಾಮ್ ಇದ್ದಿದ್ದಿಲ್ಲ, ಎಲ್ಲಾರು ಅಲ್ಲೇ ಬರ್ತಾನೆ ಅಲ್ಲೇ ಬರ್ತಾನೆ ಅನ್ನಕಂತ ಬಿಟ್ಟಿದ್ರ.
ಆರಾಮಿಲ್ದಾಗ.
ಹ್ಞೂ, ಅದಕ್ಕೆ ಏನೋ ಆಕಿ ಬಂದಾಗ ಬರ್ತಾ ಅಂತ ಇವ ಹೆಂಗೆ ಹೇಳ್ಬೇಕು
ಬಂದೆ ನಾವು ಇವತ್ತು ಕಿತ್ಕೊಂಡು ಸುಮ್ಮನೆ ಹೋಯ್ ಬಂದ್ರಾತ ಅಂತೇಳಂದು. ಏನು ಮಾಡಕತ್ತಾರ ಇವರು? ಒಳಗೆ ಏನ ಮಾಡಕತ್ತಾರ? ಸೈರಾ, ಏನು ಮಾಡಕತ್ತಿದಿ? ಕರ್ಚಿಕಾಯ ಕಡುಬು ಮಾಡಕತ್ತೀರನ ಇವತ್ತು ಯಾಕ?
ಅಂದ್ರೆ ಕಾರ್ತಿಕ್ ಐತಿ ಚಾಚಿ.
ಬಿದ್ರಳಮ್ಮನ ಕಾರ್ತಿಕನ? ಇದು ದುರ್ಗಮ್ಮನ ಕಾರ್ತಿಕ್ ಅಲ್ಲ? ಹೌದು ಹೌದು. ನಾನು ಬಿದ್ರಳಮ್ಮನ ಕಾರ್ತಿಕಕ್ಕೆ ಬರ್ಬೇಕು ಹೋದ್ ವಾರ ಅಂತಂದು ಭಾಳ ಇದು ಮಾಡಿದೆ ನಾನು. ಅದು ಜೋರು ಆಕಿತ್ತು.
ಎಂತ ಮಸ್ತ್ ಆತಿ ಚಾಚಿ.
ಅದು ಹೌದಿಲ್ಲ, ಬಿದ್ರಳಮ್ಮನ ಕಾರ್ತಿಕಕ್ಕೆ ಬರ್ಬೇಕು ಅನ್ನೋದು ಭಾಳ ಇತ್ತು, ಮತ್ತು ಆಗ್ಲಿಲ್ಲ ಬಿಡುವ ನನಗೆ. ಸುಮ್ಮನೆ ಮತ್ತು ಹೋಗ್ರ ಆರಾಮಿಲ್ಲ ಇದಮ್ಮ ಇಲ್ಲ ಅಂತಂದು ಇದು ಮಾಡಿದ್ರಲ್ಲ, ಅದಕ್ಕೆ ಹೋಗಿ ಬಂದ್ರ ಆತಂತ ಕಾಲು ಕಿತ್ಕೊಂಡು ಬಂದೆ ನಾನು.
ಬಿಡು ಚಾಚಿ, ನೀವು ಬಂದಿದ್ದ ಖುಷಿ ನಮ್ಗೆ. ಬಂದಿದ್ದಿಲ್ಲ ಭಾಳ ದಿನಕ್ಕೆ.
ಕಾಲು ಕಿತ್ಕೊಂಡು.
ಬರ್ಲಿಲ್ಲ ಏನಿಲ್ವಾ ನೀನು?
ಹುಡುಗರು ಮತ್ತೆ ಬೇಕಲ್ಲ ಅಲ್ಲಿ, ಅಮ್ಮ ಕಡೆ ಬೇಕಲ್ಲ ಮತ್ತೆ. ಹಾಂ, ಅವ್ರಿಗೆ.
ಚಾಚಾನೇ ಇಲ್ಲ ಏನಿಲ್ಲ.
ಅವರು ಕೆಲ್ಸಕ್ಕೆ ಹೋಗಿದ್ರ.
ಚಾಚಾ ಇದ್ದಿದ್ರೆ ಒಂದ್ ಇದ ಆದಂಗ ಆಗಿರ್ತದೆ.
ಆಕೆ ಎಲ್ಲಿ ಮಾಡಿ ಮಾಡಿ ಹಾಕಾಕತ್ತಾನ ನೋಡಿ ಅಂಟಿಕಂತವನು.
ಇಲ್ಲ, ಸ್ವಲ್ಪ ಚಾ.
ಅಂಟಿಕಂತ ಹೌದನಾ?
ಯಾಕೆ ಸಿಲಿಂಡರ್ ಆಗ್ತದೆ?
ಏ ಚುಮ್ಮಿ, ಏನ್ ಮಾಡಕತ್ತಿಲ್ಲ ಹಮ್ಮಿ? ಓಯ್.
ಪುಪ್ಪು ನೋಡಲ್, ಪುಪ್ಪು ಇಡ.
ಹಾ? ಏನ್ ಮಾಡಕತ್ತಿಲ್ಲ? ತಲೆ ಕೆಂಪು ಹಾಕತ್ತಿಲ್ಲ ಮತ್ತ? ಶಾಲಿಲ್ಲ ಇವತ್ತ? ಶಾಲಿಲ್ಲ ಇವತ್ತ? ಮತ್ ಹೋಗಿಲ್ಲಲ್ಲ? ಯಾರು ನಿನಗ? ನೀ ಜ್ವರ ಬಂದಂಗಾರ ಅದೇನ್ಲಿ ಈಗ? ಹಾ? ಜ್ವರ ಬಂದವು ನಮ್ಮ ಸುಮೇರಾಗ ಅನ್ನಂಗ ಅದೇನ? ಅದಕ್ಕೆ ಮಾತಾಡ್ಸಕ್ ಬಂದಿಲ್ಲ ನಾನು. ನಿಂಗೂ ಜ್ವರ ಬಂದವ ಅಂದ್ರಲ್ಲ, ಅದಕ್ಕೆ ಮಾತಾಡ್ಸ್ಕೊಂಡು ಹೋದ ನಮ್ಮ ಸುಮೇರಾಗ ಅಂತ ಹೇಳಂದ್. ರಾಜ, ನಮ್ಕಿನ ಮೊದ್ಲ ನೀ ಇಂಟ್ರೂ ಕೊಟ್ಬಿಟ್ಟೇನಿ ಇಲ್ಲಿ.
ಅವಾಗ ಒಂದು ಆರಾಮ ಇದ್ದಿಲ್ಲಲ್ಲ.
ಹ್ಞೂ, ನಿಂಗೂ ಬೇಕಾದದ ಮತ್ತೆ ಆಕಿ.
ಮತ್ತೆ ಭಾಳ ಬೇಕಿದ್ಲ್ವ. 13 ದಿನ ಆಯ್ತು ಹೋಗಿ ನಾನು.
ಹೌದು, ಅಷ್ಟ. ಹ್ಞೂ, ಒಂದ್ ಎರಡು ವಾರ ಆತನ ಹೋಗಿ ನೀನು ಅಷ್ಟೇ ಈಗ. ಹ್ಞೂ, ಚಲೋ ಆತು.
ಒಂದ್ ಎರಡು ರಜೆ ಆಗ್ಯಾವು.
ಹ್ಞೂ.
ಮತ್ತ್ ನೋಡಕ್ ಆಗಲಿಲ್ಲ, ಬಂದಿತ್ಲಾಗ.
ಹೌದನ? ಹ್ಞೂ, ಚಲೋ ಆತು ಬಿಡಪ್ಪ, ಚಲೋ ಆತು.
ನೀವು ಆರಾಮದ್ರಿಲ್ಲ?
ಆರಾಮದಿಯಪ್ಪ, ನೀ ಆರಾಮಿದ್ದಿಲ್ಲ?
ಸ್ವರ್ಗಿ ನೀನು.
ಯಾರು ನಾನು? ನಾನು ಯಾವ ದಪ್ಪದಿ ಬಿಡಿಯಪ್ಪ,
ಸೀರೆ ಊಟ ಅಲ್ಲ, ದಪ್ಪ ಕಾಣಕತ್ತ ಆಕೆ.
ದಪ್ಪ ಕಾಣಕತ್ತೀನಂತ ನೋಡಲ್ರಿ ರೇಷ್ಮಾ. ಇಲ್ಲ ಹೇಳಿಲ್ರಿ ರೇಷ್ಮಾ, ದಪ್ಪ ಕಾಣಕತ್ತ ಸೀರೆ ಉಟ್ಕೊಂಡ ಅಂತಂದ. ನೀನ್ ತಮ್ಮಪ್ಪ, ನೀನ್ ಇದು ಮಾಡ್ಕೊಂತಿದ್ದಿ, ಆಕಿ ದಪ್ಪ ಯಾ ಅನ್ನಕತ್ತಾಳ. ನಮ್ಮಕ್ಕ ಇನ್ನ ಹೆಂಗಿದ್ರು ನಿಮಗಿನ್ನ ಮತ್ತೆ ಹಂಗ. ಇಲ್ಲಿ ನಮ್ಮ ಅತ್ತಿ ಮನೆಗೆ ಬಂದಿರಿ, ನಮ್ಮ ಸಾದರತ್ತಿ ಮನೆಗೆ. ಇವ್ರು ಏನು ಮಾಡಕತ್ತಾರ ನೋಡನ್ರಿ. ಎಲ್ಲರೂ ಇವತ್ತೇನು ಹೋಳ್ಗೆ ಕಡುಬು ಅದ ಪತಕ. ಏನು ಮಾಡಕತ್ತೀರಿ? ಹಾಂ, ಮುಳಗಾಯಿ ಪಲ್ಯ ಮಾಡಕತ್ತೇನ? ಹ್ಞೂ ಹ್ಞೂ ಚಲೋ ಆತು ಬಿಡುವ. ಕೆಲಸ ಇಲ್ಲ ನೀವತ್ತು? ಹೋಗಿ ಬಂದಿರಿ. ಹ್ಞೂ ಹ್ಞೂ ಜಲ್ದಿ ಬಂದಿರಿ ಬಿಡ ಹಂಗಾದ್ರೆ. ಏನು ಪಲ್ಯ, ಬದ್ನಿಕಾಯಿ ಪಲ್ಯನಾ ಅದು? ನಮ್ಮ ಅತ್ತಿ ಕುಂತವಳ್ರಿ ಪಲ್ಯ ಐತಿ. ಆರಾಮದೀವಿ? ನಮ್ಮ ಅತ್ತಿಗೆ ಕಣ್ಣಿಂದ ಒಂದ <laughs> ಪ್ರಾಬ್ಲಮ್ ರೀ ಆಕಿಗೆ, ಕಣ್ಣು ವೀಕ್ ಆಗ್ಯಾವ ಅಂತ ಯಾರಂತ್ರಿ ಪಾಪ, ಅದನ್ನ ಹೇಳಕತ್ತಾಳ್ರಿ ಆಕಿ ಆಪ್ರೇಷನ್ ಮಾಡಿಸ್ಕೊಳ್ಳೋದು. ಅವು ಯಾಕೆ ಹಂಗೆ ಅದೇನು ಮಾ ಒಮ್ಮಕ್ಲೇನ ಮತ್ತೆ ನಿನಗೆ ನಿಚ್ಚು ಇದ್ದದ್ದು ಕಣ್ಣು ನೋಡು ಮತ್ತೆ. ಹೌದಿಲ್ಲ? ಹೊಳ ಮಳ ಕಣ್ಣು ತೋರಿಸಿ ಅಂದಿಲ್ಲ ಇಲ್ಲ?
ಕಣ್ಣು ಯಾವಾಗ?
ಹ್ಞೂ, ತೋರಿಸಿಲ್ಲ ಇಲ್ಲ, ನಿಚ್ಚಳಿದದ್ದು ಕಣ್ಣ ನೋಡವು. ಹ್ಞೂ, ಏಟಾಕೈತವ ಇವು, ಏನು ಮಾಡೋದೈತಿ. ಇರ್ತಾವ, ಆರಾಮಾಕೈತವ. ನಿಮ್ಮ ಮತ್ತೆ ಅದನ್ನ ಒಂದು ಇದು ಮಾಡ್ಕ್ಯಂತ ಕುಂದ್ರಬೇಡ. ಹ್ಞೂ, ಆರಾಮಾಕೈತಿ. ಹ್ಞೂ.
ಮಾಡ್ತಾನೆ ಹಾಕಿದ.
ಅಂತಿದೆ, ಕೈಲಿ ಹಿಡ್ದಷ್ಟು ಮಾಡೋದೈತಿ, ಹೊಟ್ಟೆ ಹಿಡ್ದಷ್ಟು ಊಟ ಮಾಡೋದೈತಿ, ಸುಮ್ಮನೆ ಕುಂದ್ರದೈತಿ.
ಮತ್ತು ಆಕೆ ಹೊತ್ತಾಗಿ ಹೋದ್ರೆ ಆಕೆ ಮಾಡ್ತಾಳೆ ರೊಟ್ಟಿನ.
ಪಾತಕನ ಮಾಡ್ತಾ ಅದಿಲ್ಲ.
ಈಗ ದೌಡು 7, 7:30, 8ಕ್ಕೆ ಹೋಗ್ಬಿಡ್ತಾರೆ. ಮತ್ತು ಅಡುಗೆ ಆಗ್ಬೇಕಲ್ಲ, ಆಕಿ ಗ್ಯಾಸಿನ ಮೇಲೆ ಪಲ್ಯವ ಅನ್ನ ಇಂಥದ್ದು ನಾ ರೊಟ್ಟಿ ಮಾಡ್ತೀನಿ, ಜಳಕ ಮಾಡ್ತಾಳೆ.
ಮಾಡ್ಕ್ಯಂಡ್ ಹಾಕ ಅನ್ನಕ್ಕೆ. ಆತು ಬಿಡು. ಇವತ್ತು ನಮ್ಮೂರ ನೋಡ್ರಿ ದುರ್ಗಮ್ಮನ ಕಾರ್ತಿಕ ಐತಂತ್ರಿ. ಎಲ್ಲ ಬೇಕಲ್ಲೇ ಎಲ್ಲ ಲೈಟ್ ಹಾಕ್ಯಾರಿ. ಆದ್ರೆ ಬಿದ್ರಳಮ್ಮ ಕಾರ್ತಿಕ ಭಾಳ ಜೋರು ಆಕೈತ್ರಿ. ಬಿದ್ರಳ್ಳಿ ಐತಲ್ರಿ ಇಲ್ಲಿ ಬಾಜು, ಬಿದ್ರಳಮ್ಮ ಕಾರ್ತಿಕ ಭಾಳ ಜೋರು ಆಕಿತ್ತ. ಕಾರ್ತಿಕಕ್ಕೆ ನನಗೆ ಬರೋಕ್ಕಾಗಲಿಲ್ಲ. ಬರ್ಬೇಕಂತ ಭಾಳ ಇದು ಮಾಡ್ಕೊಂಡಿದ್ದೆ ನಾನು, ಬರೋದಾಗಲಿ. ಇವತ್ತು ಹುಡುಗರು ಶಾಲೆಗೆ ಮತ್ತು ಮನೆಯೊಳಗೆ ಎಲ್ಲ ಬೇಕ್ರಿ. ಹಾಗಾಗಿ ನಾನು ಸುಮ್ಮನೆ ಇದ್ದೆ ರೀ, ಬೇಡ ಬೇಡ ಬಿಡಪ್ಪ ಹೋಗೋದಂತ. ನಮ್ಮವ್ವ ಪಾಪ ಭಾಳ ಇದು ಮಾಡ್ಕೊಳದ್ಲಕ್ಕಿ, ನನಗೆ ಆರಾಮಿಲ್ಲ ಒಂದ್ಸಲ ಮುಖ ತೋರಿಸೋರು ನೀವು ಅಂತೇಳಂದು ಒಂಥರ ಮಾಡ್ಕೊಂಡ್ಬಿಟ್ಟಿದ್ಲರಿಕಿ. ಹಾಗಾಗಿ ಸುಮ್ಮನೆ ಹೋಗಿ ಮಾತಾಡ್ಸ್ಕೊಂಡ್ ಬಂದ್ರಾತ ಅಂತೇಳಂದು ಬಂದೆ ರೀ ನಾನು. ನಮ್ಮ ಆಸಿಫ ನೋಡ್ರಿ ಸುಮ್ಮನೆ ಕೂತ್ಕೊಂಡಾನ. ಚುಮ್ಮರಿ ಅಂತ ಚುಮ್ಮರಿ ಒಲ್ವಾ ನಾನು.
ಆಯ್ತು.
ಒಲ್ಲೆ. ಇದೇನ
ಇದು ನಿಮ್ಮ ತಮ್ಮ ತಗೊಂಬದಾರ ಕೇರಳದಿಂದ.
ಕೇರಳ ಸ್ವೀಟನ ಅದು? ಏನಂತಾರಲ್ಲ ರಾಜ ಇದಕ್ಕೆ? ಹಾಂ, ಪಾಯಂಪುರಿ. ಏನೋ ಪಾಯಂಪುರಿ ಅಂತ ನೋಡ್ರಿಪ್ಪ ಇಲ್ಲಿ.
ಏ ಮಮ್ಮಿ ಮನ್ಯಾಗ ಮತ್ತೆ.
ಕೇರಳ ಫೇಮಸ್ ಸ್ವೀಟ್ ಅಂತ್ರಿ ಅದು.
ಈಗ ಜರ ಹಚ್ಕ.
ಇಲ್ಲಿ ನೋಡ್ರಿಪ್ಪ ಕಡುಬು ರೆಡಿ ಆಗಕತ್ತಾವು. ದುರ್ಗಮ್ಮನ ಕಡುಬು ತೆವ್ಯಾಗ ಕರೀತಾರೆ ಇವರು ಕಡುಬ.
ಬಾಯಿಗೆ ದೊಡ್ಡದೈತಿ, ಇಂಥದ್ದು ಚಚ್ಚಿ ಅದ.
ಅಯ್ಯಯ್ಯ, ಏನಾಕೈತಿ ಅಂತಂದ್ರ ಕಡದ್ರ ಕರದ್ರ ಹೋಗ ತೆವ್ಯಾಗ ಗಾವಾಗಲ್ಲ ನೋಡವು.
ಈಗ ಹಾಕಂತ ಇಲ್ಲ.
ಗಾವಕೈತೆ. ಕರಿ ಕರಿ. ನಮ್ಮ ದೌಲ್ ಬೇರ್ ಬಂದ್ರ ಅಂದ್ರೆ ನಮ್ಮ ಸಣ್ಣ ಮಗಳು ಬಂದ್ರಿ. ಆರಾಮದಿನ ನೀನ?
ಮಾಮರ
ಮಾಮಾರ ಆರಾಮದಾರ. ಏನಂತ ನಿನ್ ಮಗ?
ಮಗ ಇಲ್ಲದ ನೋವ.
ಅಕ್ಕಿ ಹುಡುಗರಿಗೆ ಇದನ್ನ ತಾವೀಜ್ ಹಾಕಿಸ್ತಾರಂತ್ರಿ ಇಲ್ಲಿ ಬಿದ್ರಳ್ಳಿ ಒಳಗೆ. ಹಾಗಾಗಿ ತಾವೀಜ್ ಹಾಕಿಸ್ಕೊಂಡು ಹೋಗ್ಬೇಕಂತ ಹುಟ್ಟಿದ ಖುಷಿಗೆ ರೀ ಆಕಿ ಮಗ್ಗ. ಹಾಗಾಗಿ ಬಂದಾಳ್ರಿ ಆಕಿ, ಆರಾಮದ ಅಂತ. ಈಗ ಮತ್ತೊಂದು ಇದನ್ನ ತೋರಿಸ್ತೀನಿ ಬರ್ರಿ, ನಾ ಈಗ ಎಲ್ಲಿ ಹೊಂಟೀನಿ ಅಂತ ಹೇಳಂದ್ರಿ. ಇಲ್ಲಿ ನೋಡ್ರಿಪ್ಪ, ನಾವು ಹೋಟೆಲಿಗೆ ಬಂದೀವಿ. ಇದು ಬ್ಯಾರೆ ಯಾರ್ದು ಹೋಟೆಲ್ ಅನ್ಕೋಬೇಡ್ರಿ ವಿಟ್ಲಾಪುರದೊಳಗೆ. ಇದು ನಮ್ಮ ತಮ್ಮನ ಹೋಟೆಲ್ ರೀ. ನಮ್ಮ ತಮ್ಮನ ಐತಿ ಹೋಟೆಲ್ ಇಟ್ಬಿಟ್ರಿ. ಹೆಂಗೈತ್ವ ವ್ಯಾಪಾರ?
ಚಲೋ ನಡೆಯತೈತಿ.
ಮಲ್ಲಿಕಂದ ನೀಗಿದೆ ಎಲ್ಲ?
ಹ್ಞೂ, ಮಲ್ಲಿಕಂದ ನೋಡಿ ಚಾಚಿ ಈಗ.
ಹೌದಾ?
ಬಾ ಚಾಚಿ, ಕುತ್ಕ
ಚಲೋ ಆತ್ ಬಿಡು ಮಲ್ಲಿಕ.
ಚಾಚಿ.
ಏನ್ ಮಾಡಾಕತ್ತಿದಿ
ಏನೇ?
ಅಂಗಡ್ಯಾಗ? ಏನ್ ಮಾಡಾಕತ್ತಿಯಲ್ಲ?
ಅಂಗಡಿಗೆ ನೋಡೋದು.
ಮತ್ತೆ ಏನ್ ಮಾಡ್ಕೊಡ್ತಿ ಗಿರಾಕಿಗೆ?
10 ರೂಪಾಯಿ.
10 ರೂಪಾಯಿ ಇಸ್ಕೊಂಡ್ ಹೋಗಿ ನಿಂತೀಯ ನೀ ಈಗ?
egg rice
ಅಯ್ಯ, ಹೊರಗೆ ಹಾಕ್ಬೇಕು ಮುಂತ ಇವನ್ನ.
ಇದು ಚಾಚಿ, ಅದು ಏನ ಬಂದೈತಲ್ಲೇವ, ಏನಬ್ಬ ಅದು? ಜಂಪಿಂಗ್ ಬಂದೈತಲ್ಲ, ಜಂಪಿಂಗ್ ಆಡಕ್ 10 ರೂಪಾಯಿ ಇಸ್ಕೊಂಡ್ ಬಂದಾನ.
ಹೌದನ? ಹ್ಞೂ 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 ಹ್ಞೂ
ನಾ ಜಂಪಿಂಗ್ ಆಡ್ಬೇಕಂತ.
ಚಲೋ ಆತ್ ಬಿಡು. ಅಂಗಡಿ ಮಸ್ತ್ ಐತಿ ಬಿಡುವ.
ಅಂಗಡಿ ಮಸ್ತ್ ಐತೆ ಅವ.
ನೋಡ್ರಿ ನಮ್ದು ಅಂಗಡಿ ಹೆಂಗೈತ್ರಿ ಇಲ್ಲಿ.
ಚೆನ್ನಾಗೈತೆ, ಚಂದ ನಡಕೈತಿಲ್ಲ.
ಹ್ಮ್.
ಇದು ಅಂಗಡಿ ಇದು ಪೂರ ತಗಡಿಂದಾನ ಇದು.
ಇದು ಪೂರಾ ತಗಡಿಂದ.
ಇದ್ರ ಮ್ಯಾ ಮತ್ತೆ ಸೀಟ್ ಹಾಕಿಸಿರನ ಹಿಂಗ?
ಮ್ಯಾಲ್ ಸೀಟ್ ಹಾಕ್ಸಿ.
ಅಂದ್ರೆ ಜಳ ಆಗಂಗಿಲ್ಲ, ಹೌದಿಲ್ಲ?
ಇಲ್ಲ ಜಳ.
ಇಲ್ಲೆಲ್ಲ ಕುಂದ್ರ ಕಟ್ಟಿ, ಇಲ್ಲಿ ಟಾಕಿ ನೀರು ತುಂಬಿಟ್ಟಾಗ ಚೆನ್ನಾಗೈತಿ. ಇಲ್ಲೊಂದು ಕಟ್ಟಿ ಗಿರಾಕಿ ಬಂದು ಕುಂತ ಬಿಟ್ರ ನಾಗರಿಗೆ.
ಗಿರಾಕಿ ಅಲ್ ಚಾಚಿ, ಮನೆಯವ್ರವ್ರು.
ಹೌದನ? ನಾ ಏನೋ ಗಿರಾಕಿ ಬಂದು ಕುಂತಾರ ಅಂತ ಮಾಡಿದ್ನವ. ಹಾಪ. ನಾವು ಒಳಗೆ ಪಾದಾರ್ಪಣೆ ಮಾಡಾನ್ರಿ. ಅಯ್ಯೋ, ಮಿಕ್ಸಿ ಗಿಕ್ಸಿ ಎಲ್ಲ ಇಲ್ಲೇ.
ಎಲ್ಲ ಇಲ್ಲೇ ತಂದು ಇಟ್ಕೊಂಡಿವ, ಮನೆಗೆ ಇಲ್ಲಿಗೆ ಅಡ್ಡಾಡೋದಾಗಲ್ಲ.
ಚಲೋ ಆಯ್ತು ಬಿಡ. ಇಲ್ಲಿ ನೋಡ್ರಿ, ಆಗ್ರಿ ಗಿರಾಕಿ ಬಂದು ಏನು ಮಾಡ್ಬೇಕಂತ ಅವ್ರಿಗೆ?
ಮಸಾಲಾ ರೈಸ್ ಮಾಡ್ಬೇಕಂತ.
ಮಸಾಲ ರೈಸ್ ಶೇಂಗಾ ನಾವು.
ಶೇಂಗಾ.
ಕೊತ್ತಂಬರಿ ಗಿತ್ತಂಬರಿ ಸಿಗಂಗಿಲ್ಲ ನಾನು ತೊಗೊಂಡ್
ಐತಿ ಚಾಚಿ, ಐತಿ ಐತಿ. ಮಸಾಲ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ ಅಲ್ಲಿ ಐತಿ ನೋಡ್ರಿ.
ಅದನ್ನ.
ಅಲ್ಲ, ಬೆಳ್ಳುಳ್ಳಿ ಕೊತ್ತಂಬರಿ ಪೇಸ್ಟ್ ಇದು ಇಷ್ಟು.
ಹಾಂ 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 ಹೌದನ?
ಡೈಲಿ ಇಷ್ಟು ಮಾಡ್ಕೊಂತೀವಿ, ಫ್ರಿಜ್ನಾಗ ಇಟ್ಟು ಬಂದಿರ್ತೀವಿ ಅಲ್ಲಿ.
ಹಾಂ ಹಾಂ
ಆಮೇಲೆ ಇಲ್ಲಿ ತೊಗೊಂಬಂದು.
ಹಗ್ಗಲ್ ನಾಕೈತೆ ಸಿಡಿಯಾಕತ್ತ ನಿನ್ನ ಶೇಂಗಾ ಗಿಂಗ ಎಲ್ಲ ಕಣ್ಣು ಗಿಣ್ಣು ಸಿಡ್ದತ್ತ.
ಸಿಡ್ಯಾಕತ್ತೈತವ ಅದು. ಇದಮ್ಮ ಅದೇನೋ ಐತಲ್ಲಿ ಅದು.
ನೀರಿತ್ತೇನು ಅದ್ರಾಗ?
ನೀರಲ್ವಾ,
ಹ್ಞೂ
ರೈಸ್ ಬಿಟ್ಟಾರ ಅದ್ರಾಗ ಅವ್ರು.
ಹ್ಞೂ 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 ಹ್ಞೂ
ಕರೆಕ್ಟಾಗಿ ರೈಸ್ ತಕೊಂಡ್. ಅಜ್ಜಾರ ಇನ್ನೊಂದ್ ತರಕ್ ಹೋಗ್ಯಾರ ತಡ್ರಿ.
ಹ್ಞೂ ಮಸಾಲ ರೈಸ್ ರೆಡಿ ಆತನು ಮನಿಂದ?
ಹ್ಞೂ ಚಚಿ, ರೆಡಿ ಆಗತೈತಿ.
ಹಾಂ, ಅವ ನನಗೆ ಮಾಡಂದ ಪುಟ್ಟಣ್ಣ. ತಡಿಯಪ್ಪ, ಈಗಾರ ಬಂದು ನಾನು ಸುಮ್ ಕುಂದ್ರ ಅಂತ ಹೇಳಿದೆ ನಾನು. ಇದು ಮಾಡ್ಬೇಕಂತ ಹಂಗೆ ಚಿಕನ್ ಶಂಕ್ರಗ ಮಾಡ್ಬೇಕಂತ ಒಬ್ರು ಹೇಳಿದ್ರಿಪ್ಪ ನನಗೆ ಆರ್ಡ್ರ್ ಅಕ್ಕವ ನೀನ ಮಾಡ ಅಂತ ಹೇಳಂದ್ರಿ.
ಹ್ಞೂ, ಮಾಡ್ಬೇಕಂತ ಚಚಿ. ಹ್ಞೂ, ಹಾ.
ನೋಡಣ್ಣ, ಅದಕ್ಕೆಲ್ಲ ಮಸಾಲೆ ಬೇಕು ಅವು.
ಎಲ್ಲ ಐತ್ ತಗೋರಿ. ನಿಮ್ಗೆ ಯಾವ ಮಸಾಲೆ ಬೇಕಾದ ಐತಿ, ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ಐತಿ.
ಎಲ್ಲ ಐತದಿಲ್ಲ? ಹಾಂ
ನಿಮ್ಗೆ ಏನ್ ಬೇಕು ನೋಡ್ರಿ, ಎಲ್ಲ ಐತಿ.
ಹಾಂ,
ರೈಸ್ ಅಂಗಡಿ ಇಟ್ಟಿವ್ರಿ, ಎಲ್ಲ ಇರಲ್ಲನ್ರಿ?
ಅದ ಅಂತೀನಿ ಬಿಡು, ಇರ್ತೈತಿ. ಏನು ದುರ್ಗಮ್ಮ ಇದಕ್ಕೆ ಹೋಗಿದ್ಲನ್ ಹೊಳಿಗೆ? ಇಲ್ಲ.
ಹೊಳಿಗೆ ಹೋಗಿಲ್ ಚಚಿ, ದೀ ನಮಸ್ಕಾರ ಹಾತಾರ ಅವ್ರು.
ಹೌದನ?
ಹ್ಮ್.
ಹ್ಞೂ ಹ್ಞೂ
ಆತ್ ನೋಡವ ಮಸಾಲ ರೈಸ್.
ಎಣ್ಣೆ ಜಾಸ್ತಿ ಹಾಕ್ಬಾರ್ದು, ಎಣ್ಣೆ ಸ್ವಲ್ಪ ಕಡಿಮೆನ ಹಾಕ್ಬೇಕೆ.
ಅಯ್ಯೋ, ನಮ್ ಗಿರಾಕಿಗಳು ಏನಂತಾರ ಗೊತ್ತನ?
ಹಾಂ
ಎಣ್ಣೆ ಇಲ್ಲ ಅಂತ ತಿನ್ನಂಗೆ ಇಲ್ಲ ಅಂತಾರ.
ಹಾಂ,
ನಮ್ ಗಿರಾಕಿಗಳು ಎಣ್ಣೆ ಹಾಕ್ಲೇಬೇಕು ಅವ್ರಿಗೆ.
ಹೌದನ?
ಸ್ವಲ್ಪ ಕಮ್ಮಿ ಮಾಡಿದ್ನಿ ಅಂದ್ರೆ ಸೆಟ್ಕೊಂಡ್ ಬಿಡ್ತಾರ.
ಹಾಂ,
ಯಾಕಕ್ಕ ಇವತ್ತು ಕಡಿಮೆ ಮಾಡಿ ಎಣ್ಣೆ ನೀನ್ ಅಂತಂದು.
ಎಣ್ಣಿನ ಅಂತಂದ ನೋಡುವ. ಹ್ಞೂ ನೋಡ್ರಿಪ್ಪ, ಎಲ್ಲಾರ ಆಶೀರ್ವಾದ ಮಾಡ್ರಿ.
ಇನ್ನೊಂದ್ ಸ್ವಲ್ಪ ಡ್ರೈ ಆಗಾಕ.
ನಮ್ಮ ತಮ್ಮಂದು ಕಾಲು ನೋವು ಆಗೈತಲ್ರಿ, ಹಂಗಾಗಿ ಅವನು ದುಡಿಯಕ್ಕೆ ಆಗಂಗಿಲ್ಲ ಏನಿಲ್ರಿ ಈಗ. ಪಾಪ ಅದಕ್ಕೆ ಇನ್ನೂ ಅವು ನೋವು ಹೇಳ್ತಾವ್ರಿ, ಆಪರೇಷನ್ ಆಗಿದ್ದು. ಹಂಗಾಗಿ ಸುಮ್ಮನೆ ಏನೋ ಇಲ್ಲೊಂದು ಕುತ್ಕೊಂಡು ಗಂಡ ಹೆಂಡ್ತಿ ಇಬ್ರು ಮಾಡಿದ್ರ ಆತ ಅಂತಂದು ಮಾಡಾಕತ್ತಾರ ಫ್ರೆಂಡ್ಸ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ದೇವ್ರ ಆಶೀರ್ವಾದ ಇರಲಿ ಅವ್ರ ಮೇಲೆ, ಒಳ್ಳೆ ರೀತಿಯಿಂದ ಆಗಲಿ ಅಂತೇಳಿ ನಾನಂತ ಅವ್ರು ಯಾವಾಗ ಇಟ್ಟಾರ ಇಟ್ಟಾರ ಅವಾಗಿದ್ದ ಅಂತ ದೇವ್ರಿಗೆ ಬೇಡ್ಕೊಳ್ಳೋದ ಮಾಡೀನಿ. ಆಗಲಿ ಒಳ್ಳೇಲಿ ಅಂತ ಅಂತೇಳಂದ್ರಿ. ನೀವು ಅವ್ರಿಗೆ ಆಶೀರ್ವಾದ ಮಾಡ್ರಿ ಎಲ್ಲರೂ.
ಅವ್ರ ಆಶೀರ್ವಾದ ನಮಗೂ ಬೇಕು, ಅವ್ರ ಸಪೋರ್ಟ್ ನಿಮ್ಗೂ ಬೇಕು ಚಾಚಿ.
ಹಾಂ ಹ್ಞೂ ಇರ್ರಿಪ್ಪ ನಿಮ್ಮ ಆಶೀರ್ವಾದ ಎಲ್ಲರೂ. ಎಲ್ಲೇ ಹೋಗೇ ಬಿಟ್ರಲ್ಲ ಅವ್ರು ಹೇಳಿ ಬಂದ್ರ ಇಲ್ಲ ಬಂದಿಲ್ಲ.
ಬಂದ್ರ ಚೇಚಿ ಬರ್ತಾರ್ರಿ, ಇನ್ನೂ ಬಂದಿಲ್ರಿ.
ಈಗ ಬಂದಂತ ಗಿರಾಕಿ ಎಲ್ಲ ಎಗ್ ಇದು ರೈಸ್ ಮಸಾಲ ತಿಂದು ಹೋದ್ರು.
ತೊಗರಿ ಮಾತ್ರ.
ಏನು ಅಂಗಡಿ ಹೋಗಿದ್ದೆ ನೀನು?
ಹ್ಞೂ ಯಾವ ಇದ್ರಾಗ ಹೋಗಿ ಸ್ಟಾರ್ ಒಂದು 6 ಬಂಡ ಸ್ಟಾರ್ ಹಿಮಾಲ.
ಎಲ್ಲಿ ಬಿದ್ರಳಿಗೆ ಏನು ತೊಗೊಂಬಂದಿ? ಆತ ಏನು ಹೊಳೆ ಇಲ್ಲಿ ಮಟ್ಟ ಬಂದೈತೆ ನಾನು ಅಕ್ಷಿ.
ಅಲ್ಲ ಬೇವ, ಗದ್ದೆ ಅದ.
ಹಾಂ ಗದ್ದೆನ? ಅಯ್ಯೋ ಅಯ್ಯೋ, ನಾನು ಗಾಬ್ರಿನಾಗ ನೀನು ನೀರು ನೋಡಿ ಹೊಳೆ ಇಲ್ಲಿ ಮಟ್ಟ ನಮ್ಮ ಐತೆ ಪುಟ್ಟನ ಹೊಂಟಲ್ಲ
ಹಾಂ, ಗದ್ದೆ ಅದ.
ನೀ ಎಂದಲ್ ಬೇವು, ನಾನು ಹೊಲಕ್ ಬಂದೆ ಹೊರಗ.
ಹೊಳಿ ಬಂದೈತೆ ಅದು ಗಾಬರಿ ಅದೇನ? ಹ್ಞೂ ಇಲ್ಲ ನಾನು ಮತ್ತೆ ನೀವು ಹಂಗೆ ಕಂಡು ಬಿಡ್ತಪ್ಪ ಮಕ್ಳು ಈ ಕಡೆ ಇದು ಮಾಡೋದು ನೋಡಿ. ಹೊಳಿನ ಇಲ್ಲೇ ಐತಿ ಮಗ್ಗಲ್ದಾಗನ, ಅದಕ್ಕೆ ಹೊಳಿನ ಬಂದ್ಬಿಟ್ಟಿದೇನ ಅಂತಂದು. ಆರಾಮದಿ ಪುಟ್ಟಣ?
ಹ್ಞೂ, ಆರಾಮದ ನೋಡು.
ಹ್ಞೂ ಚಲೋ ಆತ್ ಬಿಡಪ್ಪ. ನೋಡ್ರಿ ಇಷ್ಟು ಎತ್ತರ ಇದೈತ್ರಿ ಇದು ಅಂಗಡಿ ರೀ. ಇಲ್ಲಿ ಮ್ಯಾಲೆ ಇಟ್ರ ಗಿರಾಕಿಗಳು ತೊಗೊಂಡು ಹೋಗ್ಬಿಡ್ತಾರೆ. ಇಲ್ಲಿ ಏನು ಮಾಡ್ತಾ ಅಂದ್ರೆ ನಮ್ಮ ಮುಂತ ಕೆಳಗೆ ಕುತ್ಕೊಂಡು ಮಾಡ್ತಾಳ್ರಿ ಈಕಿ. ಇಲ್ಲಿ ನಮ್ಮ ತಮ್ಮ ಕೊಡ್ತಾನ್ರಿ ಇದನ್ನೆಲ್ಲ ಇಲ್ಲಿ ಇಟ್ಟದ್ದು.
ಇದು ಹೈಟ್ ಆಗುತ್ತವ.
ಈಕೆ ಕುತ್ಕೊಂಡು ಮಾಡ್ದಷ್ಟ ಅದಕ್ಕೆ ಕೆಲಸ ಇಲ್ಲಿ. ಅಡುಗೆ ಮಾಡಕ್ಕೆ ಜಾಣ ಅದಲ್ರಿ ಈಕಿ. ಎಲ್ಲ ಎಗ್ ರೈಸ್ ಗಿಗ್ರೇಸ್ ಬಿರಿಯಾನಿ ಮಾಡಿದ್ದೇನೆ ಒಮ್ಮೆರ?
ಏ ಮಾಡಿ ಚೇಚಿ, ಮೊನ್ನೆ ಹ್ಯಾಪಿ ನ್ಯೂ ಇಯರ್ಗೆ ಮಾಡಿದ್ವಿ.
ಮಾಡಿದ್ರೆ ಮಾಡಿದ್ರನ ಹೋತಾ?
ಹೋತ್ರಿ.
ಹೌದನ?
ಒಂದ್ 5 ಕೆಜಿ ಬಿರಿಯಾನಿ ಮಾಡಿದ್ವಿ ರೀ.
ಹೌದನ? ಹಾಂ ಹಾಂ, ಚಲೋ ಆತ್ ಬಿಡ.
ಅವತ್ತ ಬಾಳ ಆರ್ಡರ್ ಇದ್ದು ಚಾಚಿ.
ಹೌದನ? ಹ್ಞೂ ಹ್ಞೂ, ಚಲೋ ಆತ್ ಬಿಡ. ಒಳ್ಳೆ ರೀತಿಯಿಂದ ಆದ್ರೆ ಸಾಕಾಗೈತಿ.
ಇದು ನಿಲ್ಲಕ್ ಮಾಡಕ್ ಇಲ್ಲಿಗ್ ಬರ್ತೈತಿ.
ಹೌದು, ಅಲ್ಲಿಗೆ ಐತಿ ನೋಡೋದು. ಹ್ಞೂ ಹೌದು.
ನನ್ಕಿಂತ ಹೈಟ್ ಆಗ್ಬಿಡ್ತೈತಿ ಅದು, ಕಣ್ಣಿಗೆ ಸಿಡಿಯಾಕತ್ ಬಿಡ್ತೆ.
ಹ್ಞೂ ಹ್ಞೂ ಹ್ಞೂ, ಬ್ಯಾ ಬಿಡು, ನೀ ಇಲ್ಲಿ ಕುತ್ಕೊಂಡ್ ಮಾಡಿದ್ರೆ ಕರೆಕ್ಟ್ ಐತಿ.
ಅದಕ್ಕ ನಮ್ಮ ಗಿರಾಕಿಗಳಿಗೆ ಹೇಳಿ ನಾವು ಇಲ್ಲೇ
ಅಲ್ಲಿ ಅವ್ನು ಬರ್ತಾರ ತಗೊಂತಾರ ಹೋಕ್ಕಾರ ಆ ಕಡೆಗೆ.
ಅದಕ್ಕ ಸುಮ್ಮನೆ ಕೆಳಗ ಕುಂತ್ ಮಾಡಾಕತ್ತಿದ್ದೆ.
ಹಾಂ, ನೀನು ಕೆಳಗೆ ಕುತ್ಕೊಂಡ್ ಮಾಡಕ್ಕೆ ಗಾವ್ ಆತದ. ಅಲ್ಲಿ ಗಾವ್ ಹಾಕಿದ್ದಿಲ್ಲ ಅದು, ನೀ ಅದ್ರ ಮೇಲೆ ಇಟ್ಕೊಂಡು ಮಾಡಕ್ಕೆ ಬೇಡ.
ಗಾವಾಗಲ್ ಚಚಿ. ಹೈಟ್ ಮಾಡ್ಬಿಟ್ರ ಇದನ್ನ, ಇನ್ನೊಂದ್ ಸ್ವಲ್ಪ ಕೆಳಗಾಗಿದ್ರೆ.
ಹಾಂ, ಬ್ಯಾಡಮ್ಮ, ಕುತ್ಕೊಂಡ್ ಮಾಡೋದ ಬೆಟ್ರ್. ಹ್ಞೂ, ಕುತ್ಕೊಂಡ್ ಮಾಡೋದ ಕರೆಕ್ಟ್ ಐತಿ ಈಗ ಅದು. ದುರ್ಗಮ್ಮ ಗುಡಿದೇನ ಇದು ಡೊಳ್ ಬರ್ಸಾಕತ್ತಾರಲ್ಲ,
ದೀ ನಮಸ್ಕಾರ ಹಾಕಕತ್ತಾರ.
ನಮಸ್ಕಾರ ಹಾಕಾಕತ್ತಾರನ. ಹಾಂ ಹಾಂ,
ಹಾಕಾರ ದೀ ನಮಸ್ಕಾರ.
ನಂದು ಅವು ಬೇಡ್ಕೊಂಡದೈತೆ ಅಂತ. ಅಯ್ಯೋ, ಯಾವಾಗ ಹಾಕೋದಕ್ಕೈತೆ ನೋಡೋಣ, ಹಾಕ ನಾವು ಒಮ್ಮೆ ಯಾವಾಗ. ಫ್ರೆಂಡ್ಸ, ಇವಾಗ ನಾನು ವಿಡಿಯೋ ಅರ್ಧ ಮಾತ್ರ ಹಾಕಾಕತ್ತೀನಿ ರೀ, ಇನ್ನೂ ಅರ್ಧ ವಿಡಿಯೋ ಹಂಗೆ ಐತ್ರಿ. ಯಾಕಂದ್ರೆ ಭಾಳ ಲೆಂತ್ ಆಗ್ಬಿಟ್ಟಿದ್ರು ನಮ್ಮ ತವ್ರ ಮನೆ ವಿಡಿಯೋ ಅಂತ ಹೇಳಿದ್ರೆ ಸುಮ್ಮನೆ ಏನ್ರಿ ಫ್ರೆಂಡ್ಸ. ಎಲ್ಲ ನಾನು ಸ್ವಲ್ಪ ಏನು ಇದು ಬಿಡ್ಲಾರ್ದಂಗೆ ನಾನು ವಿಡಿಯೋ ಮಾಡಿದ್ದೈತಿ ಫ್ರೆಂಡ್ಸ. ನಾವೆಲ್ಲ ಏನು ಮಾಡಿದ್ವಿ ಮತ್ತು ಇವತ್ತು ದುರ್ಗಾದೇವಿ ಕಾರ್ತಿಕ ಐತೆ ಅಂತ ಹೇಳಿದ್ರಲ್ರಿ, ಅಲ್ಲೆಲ್ಲ ಏನಾಯ್ತು ಏನಿಲ್ಲ ಅನ್ನೋದೆಲ್ಲ ವಿಡಿಯೋ ನೆಕ್ಸ್ಟ್ ಬರುತ್ತೆ ಫ್ರೆಂಡ್ಸ. ದಯವಿಟ್ಟು ಎಲ್ಲರೂ ನೋಡ್ರಿ, ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.